ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಯಾರೆಲ್ಲ ಲೈವಲ್ಲಿ ಜಾಯ್ನ್ ಆಗಿದ್ದೀರಾ? ಯಾಕೆ ಅಂತೇಳಿದರೆ ಇವಾಗ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ನನಗೆ ಮಾತಾಡೋಕ್ಕಾಗಲಿಲ್ಲ. ಯಾರೆಲ್ಲ ನಮ್ಮ ಲೈವ್ಗೆ ಬಂದು ಜಾಯ್ನ್ ಆಗಿದ್ದೀರಾ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ಥರ ನಮ್ಮ ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಹಾಂ, ನಂದಿನಿ ಮೇಡಮ್ ಲೈವಲ್ಲಿದ್ದೀರಾ? Hello, like done, good morning Prakash ಅಂತ ಹೇಳ್ತಾ ಇದ್ದೀರಾ. ನಿಮಗೂ ಕೂಡ ಗುಡ್ ಮಾರ್ನಿಂಗ್ ಮೇಡಮ್. ಹೇಗಿದ್ದೀರಾ ಮೇಡಮ್? ಕೊಟ್ಟು ಕೊಟ್ಟು ಹೋಗಿದ್ದು. ಕಾಫಿ ಆಯಿತಾ ಮೇಡಮ್ ನಿಮ್ಮದು? ನಾವು ಸೂಪರ್. ಹೌದು ಮೇಡಮ್, ನೀವು ಖಂಡಿತ ಸೂಪರ್ ಆಗಿರ್ತೀರಾ, ಯಾವಾಗಲೂ ಸೂಪರ್ ಆಗಿರಿ. ಯಾರೆಲ್ಲ ನಮ್ಮ ಲೈವನ್ನು ಹೈಡಲ್ಲಿ ಇದು ನೋಡ್ತಾ ಇದ್ದೀರಾ, ದಯವಿಟ್ಟು ಹೈಡಲ್ಲಿ ಇರಬೇಡಿ, ಬಂದು ಲೈವ್ಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಅದೇ ಥರ ಲೈಕ್ ಕೊಡಿ ಸ್ನೇಹಿತರೆ. ಇವತ್ತಿನ ಒಂದು ನಮ್ಮ ಒಂದು ಟಾಪಿಕ್ ಬಂದುಬಿಟ್ಟು ನಿಮ್ಮ ಖುಷಿ ನಿಮಗಷ್ಟೇ ಮುಖ್ಯ, ಇದು ನಿಮ್ಮ ಜೀವನದಲ್ಲಿ ನಿಜನ ಸುಳ್ಳ? ನಂದಿನಿ ಮೇಡಮ್, ನೀವು ಲೈವಲ್ಲಿ ಇದ್ದೀರಾ ಅಂತ ಹೌದು ಇದ್ದೀರಾ. ನಿಮಗೆ ಇದ್ರ ಬಗ್ಗೆ ಏನಾದರೂ ಅನಿಸಿಕೆ ಇದ್ದರೆ ಹೇಳ್ಕೊಳ್ಳಿ ಮೇಡಮ್. ನಿಮ್ಮ ಖುಷಿ ನಿಮಗಷ್ಟೇ ಮುಖ್ಯ, ಇದು ನಿಮ್ಮ ಜೀವನದಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು, ಇದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. ಅದೇ ಥರ ಯಾರೆಲ್ಲ ಲೈವನ್ನು ಹೈಡಲ್ಲಿ ಇದು ನೋಡ್ತಾ ಇದ್ದೀರಾ, ಹೈಡಲ್ಲಿ ಇರಬೇಡಿ, ಬಂದು ಲೈವ್ಗೆ ಜಾಯಿನ್ ಆಗಿ ಸ್ನೇಹಿತರೆ.
ಹಾಂ, ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಹೌದು, ನನಗೆ ಗೊತ್ತಿದೆ ನೀವು ಇದ್ದೀರಾ ಲೈವಲ್ಲಿ ಅಂತ. ನಮ್ಮ ಲೈವ್ಗೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್ ನಿಮಗೆ. ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇದೇ ತಿಂಗಳು ಷಷ್ಠಿ ಇದೆ, ಜಾತ್ರೋತ್ಸವ ಇದೆ, ಅದಕ್ಕೆ ಬನ್ನಿ ಮೇಡಮ್ ಅಂತ ಹೇಳ್ತಾ ಇದ್ದೀನಿ. ಇವಾಗ ನಿಮಗೆ ಯಾರೆಲ್ಲ ನಮ್ಮ ಲೈವನ್ನು ಹೈಡಲ್ಲಿ ಇದು ನೋಡ್ತಾ ಇದ್ದೀರಾ, ನೀವು ಕೂಡ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬನ್ನಿ. 8 ಜನ ಲೈವನ್ನು ಹೈಡಲ್ಲಿ ಇದು ನೋಡ್ತಾ ಇದ್ದೀರಾ, ದಯವಿಟ್ಟು ಹೈಡಲ್ಲಿ ಇರಬೇಡಿ, ಬಂದು ಲೈವ್ಗೆ ಜಾಯಿನ್ ಆಗಿ ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಜ, ನಾವು ಖುಷಿಯಾಗಿದ್ದರೆ ಅಲ್ವಾ ನಾವು ಎಲ್ಲರನ್ನೂ ಖುಷಿಯಾಗಿ ಇಟ್ಕೊಳ್ಳೋಕ್ಕೆ ಆಗೋದು ಅಂತ ಹೇಳ್ತಾ ಇದ್ದೀರಾ. ಹೌದು ಮೇಡಮ್, ಖಂಡಿತ ಹೌದು. ಅದಕ್ಕೋಸ್ಕರ ಹೇಳ್ತಾ ಇರೋದು ನಿಮ್ಮ ಖುಷಿ ನಿಮಗೆಷ್ಟು ಮುಖ್ಯ ಅಂತ. ನೀವು ಖುಷಿಯಾಗಿರಬೇಕು ಮೇಡಮ್. ಸಾಧ್ಯ ಆದರೆ ಈ ಒಂದು ಪ್ರಶ್ನೆಗೆ ಉತ್ತರಿಸಿ. ಏನು ಅಂತೇಳಿದರೆ, ನಿಮ್ಮ ಖುಷಿ ನಿಮಗಷ್ಟೇ ಮುಖ್ಯ, ಇದು ನಿಮ್ಮ ಜೀವನದಲ್ಲಿ ನಿಜನಾ ಸುಳ್ಳ ಅಂತ. ಹೌದು, ಎಷ್ಟೋ ಜನರಿಗೆ ಹೀಗೆ ಆಗ್ತಾ ಇರುತ್ತೆ, ಅವರ ಖುಷಿ ಅವರಿಗಷ್ಟೇ ಅನಿವಾರ್ಯ. ಯಾಕೆಂತ ಹೇಳಿದರೆ ಯಾರಿಗೂ ಅದು ಮುಖ್ಯ ಅಂತ ಅನಿಸೋದಿಲ್ಲ. ಬೇರೆಯವರು ಖುಷಿಯಾಗಿರುವುದು ನಮಗೆ ಅಷ್ಟು ಇದು ಅಂತ ಅನಿಸೋದಿಲ್ಲ ಎಲ್ರಿಗೂ ಕೂಡ ಒಂದೇ ಥರ. ಕೆಲವರು ಎಲ್ಲರೂ ಖುಷಿಯಾಗಿರಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾರೆ, ಎಲ್ಲರೂ ಖುಷಿಯಾಗಿರಬೇಕು ಅಂತಲೇ ಆಸೆ ಪಡ್ತಾರೆ, ಎಲ್ಲರೂ ಖುಷಿಯಾಗಬೇಕು ಅಂತಲೇ ಏನಾದರೂ ಒಂದು ಮಾಡ್ತಾ ಇರ್ತಾರೆ. ಯಾಕೆ ಅಂತೇಳಿದರೆ ಬೇರೆಯವರ ಒಂದು ನೋವನ್ನು ನೋಡಿ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಕೆಲವರಿಗೆ. ಇನ್ನೂ ಎಷ್ಟೋ ಜನಕ್ಕೆ ಅದು ಅನಿವಾರ್ಯವೇ ಆಗಿರುವುದಿಲ್ಲ. ಅವರು ಖುಷಿಯಾಗಿದ್ದರೆ ಅಷ್ಟೇ ಸಾಕು, ಆ ಥರ ಇರುತ್ತೆ. ಆಗಿರಬೇಕಾದ್ರೆ ನಿಮ್ಮ ಜೀವನದಲ್ಲಿ ನಿಮ್ಮ ಖುಷಿ ನಿಮಗಷ್ಟೇ ಮುಖ್ಯ. ಇದು ಎಷ್ಟು ಸತ್ಯ, ಎಷ್ಟು ಸುಳ್ಳು? ನಿಮ್ಮ ಸಂತೋಷವನ್ನು ಕೂಡ ಯಾರಾದರೂ ಬಯಸ್ತಾರಾ ಮೇಡಮ್? ನಿಮ್ಮನ್ನು ಕೂಡ ಸಂತೋಷವಾಗಿ ನೀವಿರಬೇಕು ಅಂತ ಆಗಿರ್ಬೋದು, ಅಥವಾ ಅದಕ್ಕೆ ಯಾರಾದರೂ ಪ್ರಯತ್ನ ಪಟ್ಟಿರೋದು ನಿಮಗೇನಾದರೂ ಅನುಭವಕ್ಕೆ ಬಂದಿದ್ದರೆ ದಯವಿಟ್ಟು ತಿಳಿಸಿ. ಅಂಥವ್ರಿಗೆ ಕೂಡ ನನ್ನ ಕಡೆಯಿಂದ ಸಂತೋಷವನ್ನು ಹಾರೈಸ್ತೀನಿ. ಒನ್ ಒನ್ ಟೈಮ್ ಬೇರೆಯವರ ಖುಷಿಗೂ ಬದುಕ್ತೀವಿ ಅಂತ ಹೇಳ್ತಾ ಇದ್ದೀರಾ. ಹೌದು ಮೇಡಮ್, ತುಂಬ ಒಳ್ಳೆಯ ವಿಷಯ. 4 ಜನ ಹೈಡಲ್ಲಿ ಇದ್ದೀರಾ ಲೈವಲ್ಲಿ, ದಯವಿಟ್ಟು ಹೈಡಲ್ಲಿ ಇರಬೇಡಿ, ಬಂದು ಲೈವ್ಗೆ ಜಾಯಿನ್ ಆಗಿ. ಅದೇ ಥರ ನಮ್ಮ ಲೈವ್ಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಂದಿನಿ ಮೇಡಮ್, ನಮ್ಮ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬನ್ನಿ ಮೇಡಮ್, ಯಾವಾಗಾದರೂ ಬನ್ನಿ. ಇದೇ ತಿಂಗಳು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ 25, 24ಕ್ಕೇನೋ ಷಷ್ಠಿ ಇರುತ್ತೆ, ಸಾರಿ 26ಕ್ಕೆ ಇದೆ, ರಥೋತ್ಸವ ಎಲ್ಲ ಇರುತ್ತೆ, ಅದಕ್ಕೆ ಬನ್ನಿ ಮೇಡಮ್.
ನಮ್ಮ ಖುಷಿಗಿಂತ ಹಿಂದೆ. ಹೌದು ಮೇಡಮ್, ತುಂಬ ಒಳ್ಳೆಯ ವಿಷಯ ಹೇಳ್ತಾ ಇದ್ದೀರಿ. ಯಾಕೆಂತ ಹೌದು, ನಮ್ಮ ಖುಷಿಗಿಂತ ಒಂದೊಂದು ಟೈಮ್ ಬೇರೆಯವರ ಖುಷಿ ಪಟ್ಟಾಗ, ನಮ್ಮಿಂದ ಬೇರೆಯವರು ಖುಷಿ ಪಟ್ಟಾಗ ತುಂಬ ಖುಷಿ ಆಗ್ತದೆ. ನಿಜ ಹೇಳಿದ್ರಿ ಮೇಡಮ್, ಖಂಡಿತ ಹೌದು. ಯಾಕೆಂತ ಹೇಳಿದರೆ ಬೇರೆಯವರೊಂದು ಖುಷಿ ಪಟ್ಟಾಗ ನಮ್ಮಿಂದ ಅದಕ್ಕೆ ಅದರಲ್ಲಿ ಆಗುವಂಥ ಸಂತೋಷ ಅದು ನನಗೆ ಅನುಭವ ಆಗಿದೆ. ಹೌದು, ಸತ್ಯವಾದ ಮಾತನ್ನು ಹೇಳಿದ್ರಿ. ನಮ್ಮಿಂದ ಯಾರೋ ಖುಷಿಯಾಗಿರುತ್ತಾರೆ, ನಮ್ಮಿಂದ ಯಾರ್ದೋ ಸ್ವಲ್ಪ ನೋವು ಹೋಗಿ ಅವರಲ್ಲಿ ಏನೋ ಮನಸ್ಸಿಗೆ ಖುಷಿ ಆಗ್ತದೆ ಅಂತ ಹೇಳುವಾಗ ಅದು ತುಂಬ ನಮಗೂ ಖುಷಿ ಆಗ್ತದೆ. ಯಾಕೆಂತ ಹೇಳಿದರೆ ನಾವು ಒಬ್ಬರನ್ನು ಸಂತೋಷ ಪಡಬೇಕು ಅಂತ ಹೇಳಿದರೆ ನಾವು ಕೆಟ್ಟ ಮಾತು ಅಂತ ಆಡುವುದಕ್ಕಾಗೋದಿಲ್ಲ. ಒಬ್ಬರು ಖುಷಿಯಾಗಿರ್ಬೇಕಂದ್ರೆ ಅವರಿಗೆ ಒಂದು ಏನು ಸಕಾರಾತ್ಮಕ ಆಗಿರುವುದನ್ನು ಹೇಳ್ತೀವಿ. ಸಕಾರಾತ್ಮಕ ಆಗಿರುವುದು ನಾವು ಏನೇ ಹೇಳಿದರೂ ಮೊದಲು ನಮಗೆ ಖುಷಿ ಆಗ್ತದೆ. ಒಂದು ಬೇರೆಯವರು ಖುಷಿ ಆದರೂ ಕೂಡ ನಮಗೆ ಅದು ಖುಷಿ ಆಗ್ತದೆ. ಯಾಕೆಂತೇಳಿ ನಾವು ಆಡಿರೋ ಮಾತು ವಾಪಸ್ ನಮಗೆ ಒಂಥರ ಸಮಾಧಾನ ಕೊಡ್ತಾ ಇರುತ್ತೆ. ಯಾಕೆಂತೇಳಿದರೆ ನಾವು ಒಬ್ಬರು ಸಮಾಧಾನ ಮಾಡಬೇಕಂದ್ರೆ ಸಮಾಧಾನವಾಗಿಯೇ ಮಾತಾಡಬೇಕಾಗ್ತದೆ. ಒಬ್ಬರನ್ನು ಖುಷಿಯಾಗಿಟ್ಟು ಇರಬೇಕಂದ್ರೆ ನಾವು ಕೂಡ ಖುಷಿಯಾಗಿ ತೋರಿಸ್ಕೊಂಡು ಅವ್ರಿಗೆ ಖುಷಿಯಾಗಿ ಇಟ್ಕೊಳ್ಬೇಕಾಗ್ತದೆ. ಈ ರೀತಿ ಎಲ್ಲ ಇರುತ್ತೆ. ಹಾಗಾಗಿ ಬೇರೆಯವರನ್ನು ಖುಷಿಯಾಗಿಟ್ಟಾಗ ನಮಗೂ ಕೂಡ ಖುಷಿಯಾಗಿರ್ಬೋದು. ಮೇಡಮ್, ನೀವು ನಿಜವಾದ ಮಾತನ್ನು ಹೇಳಿದ್ರಿ. Thank you ನಿಮ್ಮ ಇನ್ವಿಟೇಷನ್ಗೆ ಅಂತ ಹೇಳಿದ್ದೀರಾ. ಖಂಡಿತ ಬರೋಣ ಅಂತ. ಬನ್ನಿ ಮೇಡಮ್, ಬನ್ನಿ. ಆರು ಜನ ಹೈಡಲ್ಲಿ ಇದ್ದೀರಾ, ದಯವಿಟ್ಟು ಹೈಡಲ್ಲಿ ಇರಬೇಡಿ, ಬಂದು ಲೈವ್ಗೆ ಜಾಯಿನ್ ಆಗಿ. ಅದೇ ಥರ ನಮಗೆ ಸಪೋರ್ಟ್ ಮಾಡಿ, ನಮ್ಮ ಲೈವ್ಗೆ ಲೈಕ್ ಕೊಡಿ ಸ್ನೇಹಿತರೆ. ಸರಿಯಾದ ಟೈಮಿಗೆ ನನಗೆ ಲೈವ್ ಮಾಡೋಕ್ಕೆ ಆಗ್ತಾಯಿಲ್ಲ. ಮೊನ್ನೆ ಎಲ್ಲ 7 ಗಂಟೆಗೆ ರಾತ್ರಿ ಮಾಡ್ತಾಯಿದ್ದೆ. ಆದರೆ ಮನೆಯವರ ಸಪೋರ್ಟ್ ಎಲ್ಲ ಸರಿಯಾದ ಇಲ್ಲದಿರುವ ಕಾರಣಕ್ಕೋಸ್ಕರ ಲೈವ್ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ನನಗೆ ಫ್ರೀ ಇದ್ದಾಗ ಲೈವ್ ಮಾಡ್ತೀನಿ. ತುಂಬ ಖುಷಿ ಆಗ್ತದೆ. ನಮ್ಮ ಲೈವಿಗೆ ಬಂದು ತುಂಬ ತುಂಬ ಜನ ಬರ್ತಾರೆ. ತುಂಬ ಒಂದು ಸಕಾರಾತ್ಮಕವಾಗಿ ನಮ್ಮ ಜೊತೆ ಮಾತಾಡ್ತಾರೆ. ಹಾಗೆ ತುಂಬ ಖುಷಿ ಆಗ್ತದೆ ನಮಗೆ. ಯಾಕೆ ಅಂತೇಳಿದರೆ ನಮ್ಮ ಒಂದು ವಿಚಾರಕ್ಕೂ ಅವ್ರಿಗೂ ತುಂಬ ಸೂಟ್ ಆಗ್ತಾ ಇರುತ್ತೆ. ಅದೊಂದು ನನಗೆ ಒಂದು ಖುಷಿ ಅಂತ ಹೇಳ್ಬೋದು. ಯಾಕೆ ಅಂತೇಳಿದರೆ ನಾನು ಯಾರ ಲೈವ್ಗೆ ಹೋಗ್ತೀನಿ ಮತ್ತು ನನ್ನ ಲೈವ್ಗೆ ಯಾರೆಲ್ಲ ಬರ್ತಾರೆ, ಖಂಡಿತ ಅವರೆಲ್ಲರೂ ಕೂಡ ಒಂದು ಸಕಾರಾತ್ಮಕವಾಗಿ ನಮ್ಮ ಜೊತೆ ಮಾತಾಡ್ತಾರೆ, ತುಂಬ ಖುಷಿಯಾಗಿ ಮಾತಾಡ್ತಾರೆ. ಅದೇ ಥರ ಏನೆಲ್ಲ ವಿಚಾರ ಹಂಚ್ಕೊಳ್ಬೋದು ಅದನ್ನೆಲ್ಲ ನೋಡಿ ನಮಗೆ ತುಂಬ ಮನಸ್ಸಿಗೆ ಖುಷಿ ಆಗ್ತದೆ. ಅದೊಂದು ಲೈವಿಂದ ನನಗೆ ಒಂದು ಉಪಯೋಗ ಅಂತ ಹೇಳ್ಬೋದು. ನಿಮ್ಮ ಕಾಂಟ್ಯಾಕ್ಟ್ ಚೆನ್ನಾಗಿದೆ ಪ್ರಕಾಶ್ ಅಂತ ಹೇಳ್ತಾ ಇದ್ದೀರಾ. Thank you madam, thank you.
ನಿಮ್ಮ ಒಂದು ವೀಡಿಯೋಸ್ ಕೂಡ ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ನನಗೆ ಕೆಲವು ಅದು ಯಾವುದು ಅಂತ ನನಗೆ ಅರ್ಥ ಆಗ್ತಿಲ್ಲ. ಒಮ್ಮೊಮ್ಮೆ ನೋಡುವಾಗ ಅದು ಯಾವುದೋ ಕಾಯಿ ರೊಟ್ಟಿಯಾಗಿ ಕಾಣ್ತಾ ಇತ್ತು. ಸಾರಿ, ಕಾಯಿ ರೊಟ್ಟಿ ಅಲ್ಲ, ಕಾಯಿ ಹೋಳಿಗೆ. ಅದು ನನಗೆ ತುಂಬ ಇಷ್ಟ. ಅದು ಯಾವುದೋ ಬೇರೆ ಅಂತ ನೀವು ಮೊನ್ನೆ ಹೇಳಿದ್ದಾಗೆ ಆಯಿತು ನನಗೆ. ಹೌದು, ತುಂಬ ನೋಡಿದ್ದೇನೆ ನಿಮ್ಮ ವೀಡಿಯೋಸ್, ತುಂಬ ಚೆನ್ನಾಗಿದೆ. ನನಗೂ ಕೂಡ ಹಾಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅದೇ ಥರ ಮಾಡಿ ತಿನ್ನಬೇಕು. ಬಸವರಾಜ್ ಅವರು ಬಂದರು. ಹಾಯ್ ಬಸವರಾಜಿತ್, ನಮ್ಮ ಬಸವ ಆ ಥರ ಕಾಣ್ತಾ ಇದೆ, ನನಗೆ ಗೊತ್ತಾಗ್ತಿಲ್ಲ. ಕೆಲವೊಮ್ಮೆ ಇಂಗ್ಲೀಷ್ ಓದೋಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಪರವಾಗಿಲ್ಲ ಸರ್, ನಮ್ಮ ಲೈವ್ಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದ ನಿಮಗೆ. ಅದೇ ಥರ ನಮ್ಮ ಲೈವ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಈ ಲೈವ್ಗೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ನಿಮ್ಮ ಮುಂದಿನ ಸಪೋರ್ಟ್ ಕೂಡ ಇರಲಿ. ಪಾಸಿಟಿವ್ ಪೀಪಲ್ ಯಾವಾಗಲೂ ಪಾಸಿಟಿವ್ ಪೀಪಲ್ನ ಅಟ್ರ್ಯಾಕ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀರಾ. ಖಂಡಿತ ಮೇಡಮ್, ಹೌದು, ಸತ್ಯವಾಗಿ ಕೂಡ ಹೇಳಿದ್ರಿ. ಯಾಕೆ ಅಂತ ಹೇಳಿದರೆ ನಾವು ಒಬ್ಬರು ಮಾತಾಡಬೇಕಂತ ಹೇಳಿದರೆ ನಾವು ಅದನ್ನು ಕೇಳಬೇಕು, ಅಥವಾ ಒಬ್ಬರು ಮಾತಾಡಬೇಕು ಅಂತ ಹೇಳಿದರೆ ನಾವು ಅದರಲ್ಲಿ ಖುಷಿಯಾಗಿರಬೇಕು, ಅಥವಾ ಒಬ್ಬರು ಮಾತಾಡಬೇಕು ಅಂತ ಹೇಳಿದರೆ ನಾವು ಸಮಾಧಾನವಾಗಿ ಕೇಳಬೇಕು ಅಂತ ಹೇಳಿದರೆ ನಾವು ಅವರಿಗೆ ಅವರ ಯಾವುದೋ ಒಂದು ಮಾತು ನಮಗೂ ಕೂಡ ಒಂದು ಸರಿ ಹೊಂದುತ್ತದೆ ಮತ್ತು ಇಷ್ಟ ಆಗಿದೆ ಅಂತಲೇ ಅರ್ಥ. ಹೌದು, ಸತ್ಯವಾಗಿ ಹೇಳಿದ್ರಿ. ಬಸವರಾಜ್ ಸರ್, ಲೈವಲ್ಲಿ ಇದ್ದೀರಾ? ಲೈವಲ್ಲಿದ್ದರೆ ಈ ಒಂದು ಪ್ರಶ್ನೆಗೆ ಉತ್ತರ ಕೊಡಿ. ನಿಮ್ಮ ಖುಷಿ ನಿಮಗಷ್ಟೇ ಮುಖ್ಯ, ಇದು ನಿಮ್ಮ ಜೀವನದಲ್ಲಿ ನಿಜನಾ ಸುಳ್ಳ? ಇದಕ್ಕೆ ಒಂದು ಸಾಧ್ಯ ಆದರೆ ಉತ್ತರ ಕೊಡಿ ಸರ್. ನಮ್ಮ ಲೈವ್ಗೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಶೂಟಲ್ಲಿ ಫುಲ್ ವಿಡಿಯೋ ಅಟ್ಯಾಚ್ ಮಾಡಿರ್ತೀನಿ, ನೋಡಿ ಗೊತ್ತಾಗುತ್ತೆ ಅಂತ ಹೇಳಿದ್ದೀರಾ. ಖಂಡಿತ ಮೇಡಮ್, ನಾನು ನೋಡೇ ನೋಡ್ತೀನಿ. ಇದೇ ಥರ ನಿಮ್ಮ ವೀಡಿಯೋಸ್ಗಳು ಇನ್ನೂ ಮಾಡ್ತಾನೆ ಇರಿ, ಹೆಚ್ಚು ಹೆಚ್ಚು ಜನರಿಗೆ ರೀಚ್ ಆಗಲಿ. ಅದೇ ಥರ ನೀವು 1K complete ಮಾಡಿದ್ದೀರಾ ಸಬ್ಸ್ಕ್ರೈಬರ್, ಕಂಗ್ರ್ಯಾಚುಲೇಷನ್ ಮೇಡಮ್ ನಿಮಗೆ. ಇದೇ ಥರ ಇನ್ನೂ ಇನ್ನೂ ಹೆಚ್ಚು ನಿಮಗೆ ಸಬ್ಸ್ಕ್ರೈಬರ್ಸ್ ಬರಲಿ, ಇನ್ನೂ ನಿಮ್ಮ ವೀಡಿಯೋಸ್ಗೆ ಹೆಚ್ಚು ವ್ಯೂಸ್ ಬರಲಿ, ಇನ್ನೂ ಇನ್ನೂ ಹೆಚ್ಚು ಜನರು ನಿಮ್ಮನ್ನು ವೀಡಿಯೋ ನೋಡುವ ಥರ ಆಗಲಿ ಮತ್ತು ಆದಷ್ಟು ಬೇಗ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗಿ ವಾಚ್ ಅವರ್ ಬೇಗ ಬೇಗ ಕಂಪ್ಲೀಟ್ ಆಗಲಿ, ಯಾವುದು ಕೂಡ ಲೆಸ್ ಆಗೋದು ಬೇಡ. ಅದೇ ಥರ ನಿಮಗೆ ಆದಷ್ಟು ಬೇಗ ನಿಮ್ಮ ಚಾನಲ್ ಗ್ರೋತ್ ಆಗಲಿ, ಅದರಿಂದ ನಿಮಗೆ ಎಲ್ಲ ಉಪಯೋಗ ಆಗುವ ರೀತಿಯಲ್ಲಿ ಆಗಲಿ ಮೇಡಮ್. Thank you ಅಂತ ಹೇಳಿದ್ದೀರಾ. ಹೌದು ಮೇಡಮ್, ಧನ್ಯವಾದ ನಿಮಗೆ ಕೂಡ ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ. ಬಸವರಾಜ್ ಸರ್ ಇದ್ದೀರಾ ಲೈವಲ್ಲಿ? ಅದೇ ಥರ 6 ಜನ ಹೈಡಲ್ಲಿ ಲೈವ್ ನೋಡ್ತಾ ಇದ್ದೀರಾ ಅಂತ ನನಗೆ ಕಾಣ್ತಾ ಇದೆ ಇವಾಗ. ದಯವಿಟ್ಟು ಹೈಡಲ್ಲಿ ಇರಬೇಡಿ, ಲೈವ್ಗೆ ಬಂದು ಜಾಯಿನ್ ಆಗಿ. ಅದೇ ಥರ ನಮ್ಮ ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಸರಿಯಾದ ಟೈಮಿಗೆ ನನಗೆ ಲೈವ್ ಮಾಡೋಕ್ಕಾಗದೇ ಇರುವ ಒಂದು ಕಾರಣಕ್ಕೋಸ್ಕರ ನನಗೆ ಸಪೋರ್ಟ್ ಮಾಡೋರ ಸಂಖ್ಯೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಷ್ಟೇ.
ಮೊನ್ನೆ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಿ. ಯಾಕೆ ಅಂತೇಳಿದರೆ ನಾನು ಯಾವಾಗ ಫ್ರೀ ಇರ್ತೀನೋ ಆವಾಗ ಬೇರೆಯವರು ಬೇರೆ ಏನೋ ಒಂದು ಕೆಲಸದಲ್ಲಿ ಇರ್ತಾರೆ, ಅಷ್ಟೊತ್ತಿಗೆ ಬರುವುದಕ್ಕೆ ಆಗೋದಿಲ್ಲ. ಆದರೂ ಪರವಾಗಿಲ್ಲ, ನಮ್ಮ ಒಂದು ಖುಷಿ, ನನ್ನ ಒಂದು ಖುಷಿಗೋಸ್ಕರ ನಾನು ಲೈವ್ಗೆ ಬರ್ತೀನಿ. ಯಾಕೆ ಅಂತೇಳಿದರೆ ಇದರಿಂದ ಏನು ನನಗೆ ಉಪಯೋಗ ಅಂತೇಳಿದರೆ ಒಂದು ವಾಚ್ ಅವರ್ ಆಗ್ತದೆ ಇಲ್ಲ ಗೊತ್ತಿಲ್ಲ. ಯಾಕೆ ಅಂತೇಳಿದರೆ ನಾನು ಯಾವಾಗಾದರೂ ಒಮ್ಮೆ ಫ್ರೀ ಇದ್ದಾಗ ಬರುವಾಗ ಅದು ಒಂದಿನ ಏನೋ ವಾಚ್ ಅವರ್ ಕಂಪ್ಲೀಟ್ ಆಗ್ಬೋದು ಅಷ್ಟೇ, ಯಾವಾಗಲೂ ಬರೋಕ್ಕಾಗೋದಿಲ್ಲ ಅಲ್ಲ. ಆದರೆ ಫ್ರೀ ಇರುವಾಗ ಬರ್ತೀನಿ. ಅಷ್ಟೊತ್ತಿಗೆ ಯಾರು ನಮ್ಮ ಲೈವ್ಗೆ ಜಾಯಿನ್ ಆಗ್ತಾರೆ, ಯಾರು ನಮ್ಮ ಜೊತೆ ಖುಷಿಯಾಗಿ ಮಾತಾಡ್ತಾರೆ, ಯಾರು ನಮ್ಮ ಜೊತೆ, ಯಾರ ಮಾತು ನಮಗೆ ಇಷ್ಟ ಆಗ್ತದೆ, ನಮ್ಮಿಂದ ಯಾರಿಗೆ ಸ್ವಲ್ಪ ಖುಷಿ ಆಗ್ತದೆ, ಅದು ಅದರಿಂದ ನಮಗೆ ಫ್ರೀ ಇದ್ದಾಗ ಲೈವ್ಗೆ ಬಂದರೂ ಕೂಡ ನನಗೆ ಉಪಯೋಗ ಅಂತ ಹೇಳ್ಬೋದು. 9 ಜನ ಹೈಡಲ್ಲಿದ್ದು ಲೈವ್ ನೋಡ್ತಾ ಇದ್ದೀರಾ ಸ್ನೇಹಿತರೆ, ದಯವಿಟ್ಟು ಹೈಡಲ್ಲಿ ಇರಬೇಡಿ, ಬಂದು ಲೈವ್ಗೆ ಜಾಯಿನ್ ಆಗಿ. ಅದೇ ಥರ ಲೈಕ್ ಕೊಟ್ಟಿಲ್ಲ ಅಂದರೆ ಈ ಲೈವಿಗೆ ಒಂದು ಲೈಕ್ ಕೊಡಿ. ನಂದಿನಿ ಮೇಡಮ್, ನೀವು ಬೆಂಗಳೂರಲ್ಲಿ ಇರುವುದಲ್ವಾ? ಹೌದು, ಮೊನ್ನೆ ಹೇಳಿದ್ರಿ. ಏನು ಮಾಡ್ತಾ ಇದ್ದಾರೆ ನಿಮ್ಮ ಮನೆಯಲ್ಲೆಲ್ಲ? ನಿಮ್ಮ ಮನೆಯೆಲ್ಲ ನೋಡಿದರೆ ನನಗೆ ತುಂಬ ಖುಷಿ ಆಗ್ತದೆ. ನೀವು ಅಂತಲ್ಲ, ತುಂಬ ಜನ ಹುಡುಗಿಯರು ಲೈವ್ ಬರುವುದನ್ನು ನೋಡಿ ನನಗೆ ತುಂಬ ಖುಷಿ ಆಗ್ತದೆ. ಯಾಕೆ ಅಂತೇಳಿದರೆ ಇವತ್ತಿನ ಒಂದು ಕಾಲದಲ್ಲಿ ಇದಕ್ಕೆಲ್ಲ ಸಪೋರ್ಟ್ ಮಾಡೋರು ಸಂಖ್ಯೆ ತುಂಬ ಕಡಿಮೆ ಇರುತ್ತೆ. ನಾವು ಯಾರೋ ಜೊತೆ ಒಂದು ಲೈವಲ್ಲಿ ಮಾತಾಡ್ತೀವಿ ಅಥವಾ ಲೈವ್ ಮಾಡ್ತೀವಿ ಅಂತೇಳಿದರೆ ಅದಕ್ಕೆ ನಮಗೆ ಮನೆಯವರೇ ಸಪೋರ್ಟ್ ಮಾಡೋದಿಲ್ಲ. ಆದರೆ ಕೆಲವರು ಅರ್ಥ ಮಾಡ್ಕೊಳ್ತಾರೆ, ನಮ್ಮ ಒಂದು ನಾವೇನು ಹೇಳ್ತೀವಿ ಅದನ್ನು ಅರ್ಥ ಮಾಡ್ಕೊಳ್ತಾರೆ, ನಮ್ಮ ಬಗ್ಗೆ ತುಂಬಾ ಪ್ರೀತಿಸ್ತಾರೆ, ನಮ್ಮನ್ನು ನಮಗೆ ಟೈಮ್ ಕೊಡ್ತಾರೆ. ಹಾಗೆ ಅದರಿಂದಾಗಿ ನಮಗೆ ಲೈವ್ ಎಲ್ಲ ಮಾಡೋದಕ್ಕೆ ಆಗ್ತದೆ. ಅದಕ್ಕೆ ತುಂಬ ಜನ ಲೈವ್ ಮಾಡ್ತಾರೆ, ಅವರಿಗೆ ಮನೆಯವರು ಸಪೋರ್ಟ್ ಕೊಡ್ತಾರೆ. ಮನೆಯವರು ಅನ್ನೋದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾಯಿ ಸಪೋರ್ಟ್ ಕೊಡುವಂಥದ್ದು ಅದು ಬೇರೆ ವಿಚಾರ. ಆದರೆ ಅವ್ರ ಮದುವೆಯಾಗಿ ಅವರ ಮನೇಲಿ ಗಂಡ ಸಪೋರ್ಟ್ ಕೊಡ್ತಾರೆ ಅಥವಾ ಅವರ ಹುಡುಗ ಮಾಡಿದರೆ ಹೆಂಡತಿ ಸಪೋರ್ಟ್ ಕೊಡ್ತಾರೆ ಅಂತೇಳಿದರೆ ಅದು ತುಂಬ ಖುಷಿಯ ವಿಚಾರ. ನಿಮಗೂ ಅಂಥ ಒಂದು ಸೌಭಾಗ್ಯ ಸಿಕ್ಕಿದೆ, ನಿಮಗೂ ಸಿಕ್ಕಿದೆ, ತುಂಬ ಜನಕ್ಕೆ ಸಿಕ್ಕಿದೆ. ನೀವು ಧನ್ಯರು ಇಂಚಾರ ಮೇಡಮ್. ಯಾರೆಲ್ಲ ಹೈಡಲ್ಲಿ ಇದ್ದೀರಾ ದಯವಿಟ್ಟು ಹೈಡಲ್ಲಿ ಇರಬೇಡಿ ಸ್ನೇಹಿತರೆ, ಲೈವ್ಗೆ ಬಂದು ಜಾಯಿನ್ ಆಗಿ. ಅದೇ ಥರ ಈ ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡ್ತಾ ಇದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಇವತ್ತಿನೊಂದು ಟಾಪಿಕ್ಕು ನಿಮ್ಮ ಖುಷಿ ನಿಮಗಷ್ಟೇ ಮುಖ್ಯ. ಇದು ನಿಮ್ಮ ಜೀವನದಲ್ಲಿ ಎಷ್ಟು ನಿಜ ಎಷ್ಟು ಸುಳ್ಳು? ನೀವು ಲೈವ್ ನೋಡ್ತಾ ಇದ್ದರೆ ಇದಕ್ಕೆ ಉತ್ತರ ಕೊಡಿ ಸ್ನೇಹಿತರೆ. ಇದೇ ಥರ ನಾನು ಇನ್ನಿನ್ನೂ ಲೈವ್ ಬರಬೇಕು, ಹೊಸ ಲೈವ್ ಬರಬೇಕಾದ್ರೆ ಹೊಸ ಹೊಸ ಒಂದು ಟಾಪಿಕ್ ಇಟ್ಕೊಂಡು ಬರ್ತೀನಿ. ಅದರಲ್ಲಿ ಏನೇ ನೀವು ಉತ್ತರ ಕೊಟ್ಟರು ಅದು ಹಾಗೆ ಹಾಗಲ್ಲ ಹೀಗೆ ಅಂತ ಏನೋ ನಿಮ್ಮ ಮನಸ್ಸಿಗೆ ನೋವು ಮಾಡೋ ರೀತಿಯಲ್ಲಿ ಇಲ್ಲದೆ ನಿಮ್ಮ ಮನಸ್ಸು ಹೇಗಿದೆ ಅದೇ ಥರ ನಾನು ಅದನ್ನು ಸ್ವೀಕರಿಸ್ತೀನಿ. ಹೊಸ ಹೊಸ ಒಂದು ಟಾಪಿಕ್ ಇಟ್ಕೊಂಡು ಬರ್ತೀನಿ. ಅದು ಹೇಗೆ ಇಟ್ಕೊಂಡು ಬರ್ತೀನಿ ಅಂತ ಹೇಳಿದರೆ, ನನಗೆ ಸಂಬಂಧ ಇಲ್ದಿರುವಂಥದ್ದು ಅಂದರೆ ಒಂದು ರಾಜ್ಯಕ್ಕೆ ಇರ್ಬೋದು ಅಥವಾ ಬೇರೆ ಯಾರನ್ನೋ ತೇಜೋವಧೆ ಆ ಥರ ಇರೋದಿಲ್ಲ. ಒಂಥರ ಒಂದು ನಮ್ಮ ಒಂದು ಖುಷಿ ವಿಚಾರ ಇರ್ಬೋದು ಅಥವಾ ಅದೇ ಅಂತ ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಟಾಪಿಕನ್ನು ನಾನು ಹಿಡ್ಕೊಂಡು ಬರ್ತೀನಿ. ಅದ್ರ ಬಗ್ಗೆ ಸಾಧ್ಯ ಆದರೆ ಯಾರಾದರೂ ಅದಕ್ಕೆ ಏನು ಕಮೆಂಟ್ ಮಾಡ್ತಾರಲ್ಲ, ಅದಕ್ಕೆ ಇನ್ನಷ್ಟು ಅವ್ರ ಜೊತೆ ಸಕಾರಾತ್ಮಕವಾಗಿ ಅದ್ರ ಬಗ್ಗೆ ಮಾತಾಡ್ತೀನಿ. ಅದಕ್ಕೋಸ್ಕರ ನಮ್ಮ ಲೈವನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ಬನ್ನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಯಾಕೆ ಅಂತ ಹೇಳಿದರೆ ಈಗ ನೀವು ನಮ್ಮ ಲೈವ್ಗೆ ಬಂದರೂ ಕೂಡ ನಿಮಗೆ ಬೇಕಾಗಿರುವುದು ಇದರಲ್ಲಿ ಸಿಗದೇ ಇರ್ಬೋದು. ಈಗ ನಮಗೂ ಕೂಡ ಅಷ್ಟೇ, ನಾವು ಕೂಡ ತುಂಬ ಜನರ ಲೈವ್ಗೆ ಹೋಗ್ತೀವಿ. ನಮಗೆ ಖುಷಿ ಆದರೆ ಅಲ್ಲಿ ಇರ್ತೀವಿ, ಖುಷಿ ಇಲ್ಲ ಅಂದರೆ ಇರೋದಿಲ್ಲ. ಅದೇ ಥರ ನಮ್ಮ ಲೈವ್ಗೆ ನೀವು ಬರ್ತೀರಾ, ಖುಷಿಯಾಗಿದ್ದರೆ ಇರ್ತೀರಿ, ಇಲ್ಲ ಅಂದರೆ ಹೋಗ್ತೀರಿ. ಇದು ಸಹಜನೇ. ಆದರೂ ಕೂಡ ನಾನು ಲೈವ್ ಮಾಡ್ತೀನಿ, ಬರುವಾಗ ನೀವು ನಮ್ಮ ಲೈವ್ಗೆ ಬನ್ನಿ. ನಿಮ್ಮನ್ನು ಒತ್ತಾಯ ಮಾಡೋದಿಲ್ಲ ನಮ್ಮ ಲೈವ್ನಲ್ಲಿ ಇರಿ ಅಂತೇಳಿ. ನಿಮಗೇನಾದರೂ ಅಲ್ಲಿ ಖುಷಿ ಅಂತ ಅನಿಸಿದರೆ ಇರಿ, ಅಥವಾ ಖುಷಿ ಇಲ್ಲ ಅಂತ ಹೇಳಿದರೆ ನೀವು ಆ ಲೈವಿಂದ ಹೋಗ್ಬೋದು. ಆದರೆ ನೀವು ಬನ್ನಿ ಅಂತ ನಾನು ನಿಮ್ಮನ್ನು ಹೇಳ್ತಾ ಇದ್ದೀನಿ. ಯಾಕೆ ಅಂತೇಳಿದರೆ ನಿಮಗೆ ಬೇಕಾಗಿರುವಂಥದ್ದು ಕೂಡ ಅದರಲ್ಲಿ ಇರ್ಬೋದು. ಅದೇ ಥರ ನಾನು ಪ್ರಯತ್ನ ಪಡ್ತೀನಿ ನಿಮ್ಮನ್ನು ಖುಷಿ ಪಡಿಸೋದಕ್ಕೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಂದಿನಿ ಮೇಡಮ್ ಲೈವಲ್ಲಿ ಇದ್ದೀರಾ? ಬಸವರಾಜ್ ಸರ್ ಅವರು ಹಾಯ್ ಅಂತ ಕಳಿಸಿ ಹೋದರು ಲೈವಿಂದ. ಮತ್ತು ಮೂರು ಜನ ಇವಾಗ ಹೈಡಲ್ಲಿ ಇದ್ದೀರಾ. ಹೈಡಲ್ಲಿ ಇರಬೇಡಿ ಸ್ನೇಹಿತರೆ, ಲೈವ್ಗೆ ಬಂದು ಜಾಯಿನ್ ಆಗಿ ಲೈಕ್ ಕೊಡಿ. ನೀವು ಜಾಯಿನ್ ಆಗಿದ್ದೀರಾ, ಆದರೆ ನೀವು ಏನು ಮೆಸೇಜ್ ಮಾಡ್ತಾ ಇಲ್ಲ. ಹೈಡಲ್ಲಿದ್ದು ನಮ್ಮ ಲೈವ್ ನೋಡ್ತಾ ಇದ್ದೀರಾ, ಅದಕ್ಕೆ ಹೈಡಲ್ಲಿ ಇರಬೇಡಿ. ಈ ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಏನಾದರೂ ಮಾತಾಡಿ ಸ್ನೇಹಿತರೆ. ಹೇಳಿ ಸ್ನೇಹಿತರೆ, ಏನಾದರೂ ಸಮಾಚಾರ ಇದ್ದರೆ ಹೇಳಿ, ಹೈಡಲ್ಲಿ ಇರಬೇಡಿ. ಬನ್ನಿ ಬನ್ನಿ ಸ್ನೇಹಿತರೆ, ನಮ್ಮ ಲೈವ್ಗೆ ಬಂದು ಜಾಯ್ನ್ ಆಗಿ. ಈ ಲೈವ್ ಟೈಮ್ಸ್ ಒಂದು ಟೈಮಿಂಗ್ಸ್ ಇಲ್ಲದೆ ಒಂದು ತುಂಬ ಕಷ್ಟ ಆಗ್ತಿದೆ ನನಗೆ. ಅದಕ್ಕೆ ತುಂಬ ನನಗೆ ಸಪೋರ್ಟ್ ಮಾಡೋರು ಕಡಿಮೆ ಆಗ್ತಾಯಿದೆ ಅಷ್ಟೇ. ಪಾಪ ನನಗೆ ಮೊನ್ನೆಗೆ ಅರ್ಥ ಆಗಿದೆ. ಯಾಕೆ ಅಂತ ಹೇಳಿದರೆ ಮೊದಲೆಲ್ಲ ಅಷ್ಟು ನನಗೆ ಸಪೋರ್ಟ್ ಮಾಡೋರು ಇರಲಿಲ್ಲ. ಮತ್ತೆ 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 ಸಪೋರ್ಟ್ ಮಾಡೋರು ಬಂದರು. ಆದರೆ ಕೊನೆಗೆ ಏನಾಯಿತು ಅಂತ ಹೇಳಿದರೆ ನನಗೆ ಸರಿಯಾದ ಟೈಮಲ್ಲಿ ಲೈವ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದರೆ ಎಲ್ಲರದ್ದು ಒಂದು ಸಪೋರ್ಟ್ ಮನೆಯವರು ಇದ್ದರೆ ಲೈವ್ ಮಾಡೋಕ್ಕಾಗ್ತದೆ, ಇಲ್ಲ ಅಂತೇಳಿದರೆ ನಮಗೆ ಒಂದು ಸರಿಯಾದ ಟೈಮ್ಗೆ ಲೈವ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನನಗೆ ಫ್ರೀ ಇದ್ದಾಗ ಈಗ ಲೈವ್ ಮಾಡ್ತೀನಿ. ಆದರೆ ಅದಕ್ಕೆ ತುಂಬ ಜನ ಬರೋದೇ ಇಲ್ಲ ಲೈವ್ಗೆ. ಯಾಕೆ ಅಂತೇಳಿದರೆ ಅವರಿಗೆ ಕೂಡ ಟೈಮ್ ಇರುವುದಿಲ್ಲ. ಹೆಚ್ಚಾಗಿ ನನಗೆ ಸಪೋರ್ಟ್ ಮಾಡೋರು ನನಗೆ ನಾನು ಸಪೋರ್ಟ್ ಮಾಡಿದವರೇ ಆಗಿರ್ತಾರೆ.
ಯಾರೋ ಒಬ್ಬರು ನಮ್ಮ ಲೈವಲ್ಲಿ ಇದ್ದಾರೆ ಅಂತ ಕಾಣ್ತಾ ಇದೆ, ಯಾರು ಅಂತ ಗೊತ್ತಿಲ್ಲ ನನಗೆ. ನಂದಿನಿ ಮೇಡಮ್ ಲೈವಲ್ಲಿ ಇದ್ದೀರಾ, ನೀವು ಹೋಗಿದ್ದೀರಾ ಗೊತ್ತಾಗ್ತಾ ಇಲ್ಲ. ಪರವಾಗಿಲ್ಲ, ನಮ್ಮ ಲೈವಲ್ಲಿ ಇಷ್ಟೊತ್ತು ಇದ್ರಿ, ಅದೊಂದು ಖುಷಿ ನನಗೆ. ಯಾಕೆ ಅಂತ ಹೇಳಿದರೆ ಸ್ವಲ್ಪ ನಮ್ಮ ಜೊತೆ ಮಾತಾಡಿ ಹೋದರೂ ಅದು ನನಗೆ ಮನಸ್ಸಿಗೆ ತುಂಬ ಖುಷಿ ಆಗ್ತದೆ. ಅದೇ ಥರ ಲೈವಲ್ಲಿ ನೀವು ಇದ್ದೀರಾ ಇಲ್ಲ ಅಂತ ಗೊತ್ತಿಲ್ಲ ಮೇಡಮ್. ನೋಡಿ, ನಾನು ಏನೋ ಹೇಳಬೇಕು ಅಂತ ಇದ್ದೆ, ಆವಾಗ ನೆಟ್ವರ್ಕ್ಗೆ ಕಟ್ಟಾಯಿತು. ಇವಾಗ ಇದೊಂದು ದೊಡ್ಡ ಕಷ್ಟ ಆಗ್ತದೆ. ಏನು ಅಂತ ಹೇಳಿದರೆ, ಈಗ ಲೈವಲ್ಲಿ ನಾವು ಕೆಲವೊಂದು ಸಲ ಏನೋ ನೆಟ್ವರ್ಕ್ ಪ್ರಾಬ್ಲಮ್ ಆಗಿ ಕೆಲವ್ರದ್ದು ಮೆಸೇಜೇ ಶೋ ಆಗ್ತಾ ಇರೋದಿಲ್ಲ. ನಾವು ಮಾತಾಡ್ತಾನೆ ಇರ್ತೀವಿ, ಏನು ಮೆಸೇಜ್ ಮಾಡ್ತಾಯಿಲ್ಲ, ಮೆಸೇಜ್ ಮಾಡ್ತಾಯಿಲ್ಲ ಅಂತ ಮತ್ತೆ ಗೊತ್ತಾಗ್ತದೆ ಅವ್ರು ಮೆಸೇಜ್ ಮಾಡಿದ್ರು ಆದರೆ ನಮಗೆ ಕಾಣೋದಿಲ್ಲ ಅಂತ. ಮೊನ್ನೆ ನನ್ನ ಒಂದು ಫ್ರೆಂಡಿಗೆ ಕೂಡ ಅದೇ ಥರ ಆಗಿತ್ತು. ಅವರು ಮಾತಾಡ್ತಾನೆ ಇದ್ದರು, ಮೆಸೇಜ್ ಯಾರ್ದು ಶೋ ಆಗ್ತಾ ಇರಲಿಲ್ಲ. ಹಾಗೆ ಅಂದ್ಕೊಂಡಿದ್ರು ಯಾರು ಮೆಸೇಜ್ ಯಾಕೆ ಮಾಡ್ತಾ ಇಲ್ಲ, ನಮ್ಮ ಲೈವಲ್ಲಿ ಹೈಡಲ್ಲಿದ್ದಾರೆ ಅಂತ ಕಾಣ್ತಾ ಉಂಟು ಅಂತ. ಮತ್ತೆ ನಾನು ಹೇಳಿದ್ದೆ ಅವರಿಗೆ, ನೀವು ನೋಡ್ತಾ ಇರಲಿಲ್ಲ ಅಂತ. ಅದಕ್ಕೆ ಅವರು ಹೇಳಿದರು, ಇಲ್ಲ ಅದು ಅಲ್ಲಿಗೆ ಸ್ಟಕ್ ಆಗಿತ್ತು, ಮತ್ತು ಯಾರ್ದು ಮೆಸೇಜ್ ನನಗೆ ಕಾಣಲಿಲ್ಲ ಅಂತೇಳಿ. ಅದು ಗೊತ್ತೇ ಆಗೋದಿಲ್ಲ. ನೋಡಿ, ಇವಾಗ ನಾನು ಆವಾಗಲೇ ಲೈವ್ಗೆ ಬಂದಿದ್ದೀನಿ. ಇವಾಗ ಇಲ್ಲಿ ತೋರಿಸ್ತಾ ಇದೆ 6 ನಿಮಿಷ 17 ಸೆಕೆಂಡ್ ಆಯಿತು ಅಷ್ಟೇ ಲೈವ್ಗೆ ಬಂದು ಅಂತ. ನಾನು ಬಂದು ಒಂದು ಅರ್ಧ ಗಂಟೆ ಕಳೀತಾ ಬಂತು, ಆದರೆ ಇವಾಗ ಇಲ್ಲಿ ತೋರಿಸ್ತಾ ಇದೆ 6 ನಿಮಿಷ 27 ಸೆಕೆಂಡ್ ಆಯಿತು ಲೈವ್ಗೆ ಬಂದು ಅಂತ. ಅಂದರೆ ಇವಾಗ ಅದು ಕಟ್ ಆಯಿತು. ಇವಾಗ ನಾನು ಹೇಗೆ ತಿಳ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ. ಯಾರ್ದು ಮೆಸೇಜ್ ಶೋ ಆಗ್ತಾ ಇಲ್ಲ ಅಂತ ತಿಳ್ಕೊಳ್ಬೇಕಾ, ಅಥವಾ ಯಾರು ಲೈವಲ್ಲಿ ಇಲ್ಲ ಅಂತ ತಿಳ್ಕೊಳ್ಬೇಕಾ, ಅಥವಾ ಏನಾಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೋಡೋಣ, ಸ್ವಲ್ಪ ಹೊತ್ತು ಕಾಯ್ತೀನಿ. ಆವಾಗ ಯಾರಾದರೂ ಇಲ್ಲಿ ಏನು ಹೈಡಲ್ಲಿ ಇತ್ತ ಲೈವಲ್ಲಿ ಇದ್ದಾರೆ ಅಂತ ನನಗೆ ಅನಿಸಿದರೆ ಲಾಗೌಟ್ ಮಾಡಿ ಮತ್ತೆ ವಾಪಸ್ ಲೈವ್ಗೆ ಜಾಯಿನ್ ಆಗ್ತೀನಿ. ಯಾಕೆ ಅಂತೇಳಿದರೆ ಅದೇ ಪ್ರಾಬ್ಲಮ್ ಏನು ಅಂತೇಳಿದರೆ ಇಲ್ಲಿ ಕೆಲವೊಮ್ಮೆ ನೆಟ್ವರ್ಕ್ ಪ್ರಾಬ್ಲಮ್ ಆದಾಗ ಯಾರ್ದು ಮೆಸೇಜ್ ಶೋ ಆಗ್ತಾ ಇರೋದಿಲ್ಲ, ಇದ್ದಾರೆ ಇಲ್ಲ ಅಂತಲೇ ಗೊತ್ತಾಗೋದಿಲ್ಲ. ಹಾಗೆ ನಾವು ಮಾತಾಡ್ತಾನೆ ಇರ್ತೀವಿ, ಪಾಪ ಅವರು ಉತ್ತರ ಏನು ಕೊಡ್ತಾ ಇಲ್ಲ ನಮ್ಮ ಮೆಸೇಜಿಗೆ ಅಂದ್ಕೊಂಡು ಲೈವಿಂದ ಹೋಗ್ತಾರೆ, ಕಾಯ್ತಾನೆ ಇರ್ತಾರೆ ಎಷ್ಟೊತ್ತಿಗೆ ಕೊಡ್ಬೋದು ಅಂತ. ಆದರೆ ನಮಗೆ ಗೊತ್ತಾಗೋದಿಲ್ಲ ಇಲ್ಲಿ ಮೆಸೇಜ್ ಶೋ ಆಗ್ತಾ ಇಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆ ಅಂತ.
ಇರಲಿ. ಹೇಳಿ ಸ್ನೇಹಿತರೆ, ಯಾರಾದರೂ ಹೈಡಲ್ಲಿ ಇದು ಲೈವ್ ನೋಡ್ತಾ ಇದ್ದರೆ ಒಂದು ಮೆಸೇಜ್ ಹಾಕಿ ಸ್ನೇಹಿತರೆ. ನಾನು ನೋಡಬೇಕು ಏನಾದರೂ ಇದು ಪ್ರಾಬ್ಲಮ್ ಆಗಿದೆಯಾ, ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆಯಾ ಇಲ್ಲೋ ಅಂತೇಳಿ. ಏನಾದರೂ ಒಂದು ಮೆಸೇಜ್ ಹಾಕಿ ಸ್ನೇಹಿತರೆ, ನನಗೆ ಗೊತ್ತಾಗ್ತಾ ಇಲ್ಲ ಇದು ಏನು ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆಯೋ ಅಥವಾ ಯಾರ್ದು ಮೆಸೇಜ್ ಶೋ ಆಗ್ತಾ ಇಲ್ಲೋ, ಏನಾಗಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಏನಾದರೂ ಒಂದು ಮೆಸೇಜ್ ಮಾಡಿ ಸ್ನೇಹಿತರೆ. ನಾನು ನೋಡಬೇಕು ಇವಾಗ ಏನು ಪ್ರಾಬ್ಲಮ್ ಆಗಿದೆ ಅಂತ. ಯಾಕೆ ಅಂತೇಳಿದರೆ ಇಲ್ಲಿ ಹೈಡಲ್ಲಿ 8 ಜನ ಇದ್ದಾರೆ, 2 ಜನ ಇದ್ದಾರೆ, 5, 10, 13 ಅಂತ ಒಮ್ಮೊಮ್ಮೆ ಕಾಣ್ತದೆ. ಆದರೆ ಮೆಸೇಜ್ ಶೋ ಆಗ್ತಾ ಇಲ್ಲ ಇಲ್ಲಿ. ಹಾಗಾಗಿ ನನಗೆ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ ನಮ್ಗೆ ಯಾರಾದರೂ ಲೈವಲ್ಲಿ ಮೆಸೇಜ್ ಮಾಡಿದ್ರಾ ಅಥವಾ ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮಿಂದ ಶೋ ಆಗ್ತಾ ಇಲ್ವಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಇದ್ದರೆ ಈ ಒಂದು ಪ್ರಶ್ನೆಗೆ ಉತ್ತರ ನೀವು ಮೆಸೇಜ್ ಹಾಕಿಲ್ಲ ಅಂತ ಹೇಳಿದರೆ ನಿಮ್ಮ ಖುಷಿ ನಿಮಗಷ್ಟೇ ಮುಖ್ಯ. ಇದು ನಿಮ್ಮ ಜೀವನದಲ್ಲಿ ನಿಜನಾ ಸುಳ್ಳ? ಪ್ಲೀಸ್ ಸ್ನೇಹಿತರೆ, ಒಂದು ಏನಾದರೂ ಮೆಸೇಜ್ ಹಾಕಿ, ಪ್ಲೀಸ್ ಒಂದು ಮೆಸೇಜ್ ಹಾಕಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆಯಾ ಅಥವಾ ಮೆಸೇಜ್ ನಿಮ್ಮದು ಶೋ ಆಗ್ತಾ ಇಲ್ಲೋ, ಏನಾಗ್ತಾ ಇದೆ ಗೊತ್ತಾಗ್ತಿಲ್ಲ ನನಗೆ. ಆಗಲಿಂದ ಮೆಸೇಜ್ ಯಾರ್ದು ಬರ್ತಾ ಇಲ್ಲ. ಏನಾದರೂ ಒಂದು ಮೆಸೇಜ್ ಮಾಡಿ, ನನಗೆ ಗೊತ್ತಾಗಬೇಕು ಇದೇನಾದರೂ ಪ್ರಾಬ್ಲಮ್ ಆಗಿದೆಯಾ ಇಲ್ಲ ಅಂತೇಳಿ. ಬನ್ನಿ ಸ್ನೇಹಿತರೆ, ಲೈವಲ್ಲಿದ್ದರೆ ಏನಾದರೂ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. 4 ಲೈಕ್ ಕೊಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಬನ್ನಿ ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿ ಸಪೋರ್ಟ್ ಮಾಡಿ, ಅದೇ ಥರ ಲೈಕ್ ಕೊಡಿ.
ಪ್ಲೀಸ್ ಸ್ನೇಹಿತರೆ, ಏನಾದರೂ ಮೆಸೇಜ್ ಮಾಡಿ, ಯಾಕೆ ಅಂತ ಹೇಳಿದರೆ ನಿಂಗೆ ಗೊತ್ತಾಗಬೇಕು ಏನಾದರೂ ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆ ಇಲ್ಲೋ ಅಂತೇಳಿ. ಮಾತಾಡಿ ಸ್ನೇಹಿತರೆ, ಮಾತಾಡಿ ನಮ್ಮ ಜೊತೆ. ಇಲ್ಲ, ಏನಾಗ್ತಿದೆ ಗೊತ್ತಿಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಇರಬೇಕು. ನಾನು ಇವಾಗ ಲಾಗೌಟ್ ಮಾಡಿ ಮತ್ತೆ ಲೈವ್ಗೆ ವಾಪಸ್ ಜಾಯಿನ್ ಆಗ್ತೀನಿ.